ನಿರಂತರ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಭಜನಾ ಕಾರ್ಯಕ್ಕೆ ಚಾಲನೆಯನ್ನ ನೀಡಲಿಕ್ಕಿದ್ದೇವೆ. ಆ ನಿಟ್ಟಿನಲ್ಲಿ ರವೀಶ್ ಭಟ್ರವರ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮದಲ್ಲಿ ದೀಪ ಸ್ಥಾಪನೆಯನ್ನ ಕಂಡುಕೊಳ್ತಾ ಇದ್ದೇವೆ.
ಹರ ನಮೋ ಪಾರ್ವತಿ ಪತೆ ಹರ ಹರ ನಮೋ.
ಹರಿ ಕುಣಿದ ನಮ್ಮ.
ಭಕ್ತವತ್ಸಲ ಭಗವತ ಪ್ರಿಯ ಪರಮಾನಂದ ಗೋವಿಂದ. ಭಕ್ತವತ್ಸಲ ಭಗವತ ಪ್ರಿಯ ಪರಮಾನಂದ ಗೋವಿಂದ. ಹರಿ ಗೋವಿಂದ ಹರಿ ಗೋಪಾಲ. ಗೋವಿಂದ ಗೋವಿಂದ.
ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಬಾರೆ ಕೃಷ್ಣನ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ.
ಜಯ ವಿನಾಯಕನೇ.
ಗಜಾನನಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬೋ ಸಾರ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಾಮಿ ವಿಘ್ನೇಶ್ವರ ಪಾದ. ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ?
ರಂಗನ
ಎಲ್ಲಿ ನೋಡಿದಿರಿ?
ಕೃಷ್ಣನ
ಎಲ್ಲಿ ನೋಡಿದಿರಿ?
ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ?
ರಂಗನ
ಎಲ್ಲಿ ನೋಡಿದಿರಿ?
ಕೃಷ್ಣನ
ಎಲ್ಲಿ ನೋಡಿದಿರಿ?
ಎಲ್ಲಿ ನೋಡಿದರಲ್ಲಿ ಕಾಣುವುದಿಲ್ಲವೆಂದು ಬಲ್ಲ ಜಾಣರೆ.
ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ?
ರಂಗನ
ಎಲ್ಲಿ ನೋಡಿದಿರಿ?
ಕೃಷ್ಣನ
ಎಲ್ಲಿ? ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ
ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ ರಾಮ,
ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ.
ರಾಮ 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 ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ.
ಓಂಕಾರ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ.
ಓಂಕಾರ ನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ.
ಪ್ರಭು ನಿಮಗಿದು ನಮ್ಮ ನಮಸ್ಕಾರ.
ಹೇ ಪ್ರಭು ನಿಮಗಿದು ನಮ್ಮ ನಮಸ್ಕಾರ.
ಪ್ರಭು ನಿಮಗಿದು ನಮ್ಮ ನಮಸ್ಕಾರ.
ಹೇ ಪ್ರಭು ನಿಮಗಿದು ನಮ್ಮ ನಮಸ್ಕಾರ.
ನಮ್ಮ ನಮಸ್ಕಾರ.
ನಮ್ಮ ನಮಸ್ಕಾರ.
ನಮ್ಮ ನಮಸ್ಕಾರ.
ನಮ್ಮ ನಮಸ್ಕಾರ.
ನಮ್ಮ ನಮಸ್ಕಾರ.
ಓಡಿ ಓಡಿ ಬಂದು ಹಣೆಗೆ ನೀಡಿ ನೀ ಜಡಿಗ ಆಡ್ಯಾನ
ರಂಗ ಡಿಡಿ ಆಡ್ಯಾನೆ, ರಂಗ ಡಿಡಿ ಆಡ್ಯಾನೆ,
ಆಡ್ಯಾನ ರಂಗ ಡಿಡಿ ಆಡ್ಯಾನ.
ರಂಗ ಡಿಡಿ ಆಡ್ಯಾನೆ, ರಂಗ ಡಿಡಿ ಆಡ್ಯಾನೆ. ಗಂಗೆಯ ಗಂಗಾಧರ ಮಾಲಿಂಗ. ಧವಳ ಗಂಗೆಯ ಗಂಗಾಧರ ಮಾಲಿಂಗ. ಮಾಧವ ತೋರಿಸಯ್ಯ ಗುರುಕೋಲು ತುಂಗ. ಶಂಭೋ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ. ಅತಿಥಿದವರಿಗೆ ವಿಷವ ಕೊಡುವ, ಎತ್ತಿದ ಹತಗಳ ಸರಿದೂಗಿಸುವ, ದುಷ್ಟರಿತಗಳೆಲ್ಲ ದೂರದಲ್ಲಿಡುವ, ದುಷ್ಟರಿತಗಳೆಲ್ಲ ದೂರದಲ್ಲಿಡುವ, ನಮ್ಮ ಸುತಗಲ್ಲದ ಸುರರ ಬಡಿವ. ಶಂಭೋ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಿವ. ರಾಮ ಶ್ರೀರಾಮ ನೋಡಲು ರಾಮ, ರಾಮ ಅಲ್ಲಿ ನೋಡಲು ರಾಮ, ಶ್ರೀರಾಮ ಇಲ್ಲಿ ನೋಡಲು ರಾಮ, ನೋಡಲು ರಾಮ, ಇಲ್ಲಿ ನೋಡಲು ರಾಮ. ರಾವಣನ ಮೂಲ ಬಲ ಕಂಡು ಸೇನೆ ಆವಾಗಲೇ ಬೆದರಿ ಓಡಿದವು. ರಾವಣನ ಮೂಲ ಬಲ ಕಂಡು ಕಪಿಸೇನೆ ಆವಾಗಲೇ ಬೆದರಿ ಓಡಿದವು. ಈ ವೇಳೆ ನನಗಾಗಿ ಅಪಾರ.
ನೋಡಕ್ಕ ಮನಸೋತೆ ನಾನವಗೆ.
ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ
ನೋಡಕ್ಕ
ನೋಡಕ್ಕ ಮನಸೋತೆ ನೋಡಕ್ಕ ಮನಸೋತೆ ನಾನವಗೆ. ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.
ನೋಡಕ್ಕ ಮನಸೋತೆ ನಾನವಗೆ.
ತೃತೀಯ ಬಹುಮಾನವನ್ನು ನಾವು ಫಸ್ಟ್ ಹೇಳ್ತೇನೆ. ತೃತೀಯ ಬಹುಮಾನವನ್ನು ಬಂದಿರತಕ್ಕಂಥ ತಂಡ ಶ್ರೀರಾಮ ಭಜನಾ ಮಂಡಳಿ ದಾಕುತ್ಲು gangolli ಇವರು. ದಯವಿಟ್ಟು ಅವರು ವೇದಿಕೆ ಮೇಲೆ ಬನ್ನಿ. ಎಲ್ಲರೂ ಚಪ್ಪಾಳೆ ಹೊಡೆದು ಅವರನ್ನು ಅಭಿನಂದಿಸಿ. ಯಾಕಂತ ಹೇಳಿದ್ರೆ ಇದು ಶಂಭುಲಿಂಗೇಶ್ವರ ಭಜನಾ ಮಂಡಳಿ ಮಣೂರು ಪಡುಕೆರೆ. ತಾವೆಲ್ಲರೂ ಈಗ ಎಷ್ಟು ಜನ ಕೂತ್ಕೊಂಡಿದ್ದೀರಿ, ಬಹಳ ನಿರೀಕ್ಷೆಯಲ್ಲಿದ್ದೀರಿ, ಯಾರಿಗಿರ್ಬೋದು ಯಾರಿಗಿರ್ಬೋದು ಅಂತ. ಯಾರಾದ್ರೂ ಗೆಸ್ ಮಾಡ್ಬೋದಾ? ಯಾರಿರ್ಬೋದು? ಜೈ ಶ್ರೀರಾಮ್ ಭಜನ ಮಂಡಳಿ ಕುಣಿತ ಭಜನಾ ಮಂಡಳಿ ಕಂಚೋಡು, ಕಂಚಗೋಡು ಪ್ರಥಮ ಬಹುಮಾನ.